ಹಾಂ ಸೊ ಹಾಯ್ ಗಾಯ್ಸ್, ತುಂಬ ದಿನ ಆದಮೇಲೆ ಗಣೇಶ ಹಬ್ಬ ಆದಮೇಲೆ ಒಂದು ವ್ಲಾಗ್ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಗ್ಯಾಪ್ ತೊಗೊಂಡು, ಏನಕ್ಕಂದರೆ ಅವಾಗೇ ವ್ಲಾಗ್ಸ್ ಇದ್ವಲ್ಲ. ಆ್ಯಂಡ್ ಇವತ್ತು ಆ್ಯಂಡ್ ಇವತ್ತು ಸಂಡೇ, ಬೆಳಗ್ಗೆ ನಾನು ಸ್ವಲ್ಪ ಶೂಟ್ ಹೋಗಿದ್ದೆ. ಮಿರಾಕಲ್ ಟಚ್ ಶೂಟ್ ನೋಡಿದ್ರಲ್ಲ, ಸೊ ಅದು ನೋಡಿಲ್ಲ ಅಂದರೆ ಹೋಗಿ ನೋಡಿ, ಪ್ರೀವಿಯಸ್ ವೀಡಿಯೋದಲ್ಲಿ ಸಿಗುತ್ತೆ. ನನ್ನ ಸ್ಕಿನ್ನು ತುಂಬ ಸಾಫ್ಟ್ ಆಯಿತು ಹೈಡ್ರಾ ಫೇಶಿಯಲ್ ಮಾಡಿಸ್ಬಿಟ್ಟು. ಆ್ಯಂಡ್ ಫೇಶಿಯಲ್ ಮಾಡಿಸ್ಮೇಲೆ ಯಾವುದೇ ರೀತಿ ಫೇಸ್ ವಾಶು, ಕ್ರೀಮು ಏನೂ ಅಪ್ಲೈ ಮಾಡಬಾರ್ದು. ಆ್ಯಂಡ್ ಹೇರ್ಸ್ ಕೂಡ ಅಷ್ಟೇ, ಹೇರ್ ಸ್ಪಾ ಮಾಡಿಸಿದ್ರೆ ತುಂಬ ಡ್ಯಾಂಡ್ರಫ್ ಆಗಿಬಿಟ್ಟಿತ್ತು, ಗೊತ್ತಿಲ್ಲ ಏನಕ್ಕೆ ಅದು ಹೆಂಗೆ ಡ್ಯಾಂಡ್ರಫ್ ಆಗುತ್ತೆ ಅಂತ. ಸೊ ಇವಾಗ ಝೀರೋ ಡ್ಯಾಂಡ್ರಫು, ಸೊ ಏನೂ ಇಲ್ಲ. ಅದಕ್ಕೆ ನಾನು ಆಗಾಗ ಹೇರ್ ಸ್ಪಾ ಮಾಡಿಸ್ತಿರ್ತೀನಿ. ಅದಕ್ಕೂ ಮುಂಚೆ ನನಗೆ ಕಾಣಿಸ್ತಾಯಿತ್ತು ಡ್ಯಾಂಡ್ರಫು, ಏನಕ್ಕಂದರೆ ನಾವು ಪ್ರೊಡಕ್ಷನ್ ಕಂಪ್ನೀಲಿ ಕೆಲಸ ಮಾಡೋದ್ರಿಂದ ಧೂಳಿರುತ್ತೆ, ಮತ್ತು ಸ್ಕಾರ್ಫ್ ಹಾಕೋತೀವಿ, ಹೆಲ್ಮೆಟ್ ಹಾಕೋತೀವಿ, ಸ್ವೆಟ್ಟಿಂದ ಆಗ್ತಾ ಇರುತ್ತೆ, ಅಡುಗೆ ಮಾಡ್ತಾ ಇರ್ತೀವಿ, ಕೆಲವೊಂದು ಸತಿ ಹಾರ್ಮೋನ್ಸಿಂದ ಡ್ಯಾಂಡ್ರಫ್ ಕೂಡ ಆಗುತ್ತೆ. ಆ ಡ್ಯಾಂಡ್ರಫಿಂದ ಅಂದರೆ ನನಗೆ ಹಿಂಗೆ ಕಿತ್ತು ಕಿತ್ತಾಗೆಲ್ಲ ಹೇರ್ ಫಾಲ್ ಆಗ್ತಾಯಿತ್ತು. ಸೊ ಅದಕ್ಕೆ ಮಂತ್ಲಿ ಒನ್ಸ್ ಹೇರ್ ಸ್ಪಾ ಮಾಡಿಸೋದ್ರೆ ತುಂಬ ಒಳ್ಳೆಯದು. ನಾನು ಎರಡು ತಿಂಗಳು ಬ್ಯುಸಿ ಅಂತ ಮಾಡ್ಸೋಕ್ಕೆ ಹೋಗಲಿಲ್ಲ, ಇವತ್ತು ಮಾಡಿಸ್ದೆ. ತುಂಬ ಸಾಫ್ಟ್ ಇದೆ ಸ್ಕಿನ್ನು, ಹಾಗೆ ಹೇರ್ಸ್ ಕೂಡ ಅಷ್ಟೇ ತುಂಬ ಸಾಫ್ಟು ಹೆಲ್ತಿಯಾಗಿದೆ, ನೋಡ್ತಾ ಇದ್ದೀರಲ್ಲ. ಆ್ಯಂಡ್ ಇವಾಗ ಟೀ ಕುಡ್ದೆ, ಟೀ ಕುಡಿದ್ವಿ ನಾವು. ಇವಾಗ ಮಕ್ಕಳಿಗೆ ಸ್ವಲ್ಪ ಹಾಲಾಗ್ಬಿಟ್ಟು, ಹಾಲು ಖಾಲಿ ಆಗಿಬಿಟ್ಟಿತ್ತು ಅಂತ ಮತ್ತೆ ಅಂಗಡಿಗೆ ಕಳಿಸ್ಬಿಟ್ಟು ಹಾಲು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ನಾನ್ ವೆಜ್ ತಿನ್ನೋಣ ಅಂತ. ಆಲ್ಮೋಸ್ಟ್ ನಾನು ಶ್ರಾವಣದಲ್ಲೇ ತಿಂದಿಲ್ಲ, ಆಲ್ಮೋಸ್ಟ್ ಇವತ್ತು ಟೂ ಮಂತ್ಸ್ ನಿಯರ್ಲಿ ಅಂತ ಅನಿಸುತ್ತೆ ನಾನು ತಿಂದೇ ಇಲ್ಲ. ಗಣೇಶ ಹಬ್ಬ ಆದಮೇಲೆ ತಿನ್ನಬೇಕು ಅಂತ ಅಂದ್ಕೊಂಡೆ, ಬಟ್ ಅದು ಇದು ಕೆಲಸ ಅಂತ ಏನೂ ನಂಗೆ ಮಾಡೋದಕ್ಕೆ ಆಗಲಿಲ್ಲ, ತಿನ್ನೋದಕ್ಕೂ ಕೂಡ ಆಗಲಿಲ್ಲ. ಎಗ್ಗೊಂದು ತಿಂತಾಯಿದ್ದೆ ಅಷ್ಟೇ, ಎಗ್ಗೊಂದು ತಿಂತಿ ತಿಂದಿದ್ದೀನಿ ಹಬ್ಬ ಆದಮೇಲೆ, ಬಟ್ ನಾನ್ ವೆಜ್ ತಿಂದಿಲ್ಲ. ಸರಿ, ಇವತ್ತು ವೈಶಾಲಿಗೆ ಹೋಗೋಣ, ಅಲ್ಲಿ ಲಾಲಿಪಾಪ್ ಚೆನ್ನಾಗಿರುತ್ತೆ, ನೋಡಬೇಕು. ವೈಶಾಲಿಗೋ ಇಲ್ಲ ಬ್ಲೂ ಮೂನ್ಗೋ ಹೋಗಬೇಕು, ಗೊತ್ತಿಲ್ಲ ಎಲ್ಲಿಗೆ ಅಂತ. ಬಟ್ ನೈಟ್ ಊಟಕ್ಕೆ ಹೊರಗಡೆ ಹೋಗ್ತಾಯಿದ್ದೀವಿ ನಾನ್ ವೆಜ್ ತಿನ್ನೋಕ್ಕೆ. ಇವನಿಗೆ ಚಿಕನ್ ಲಾಲಿಪಾಪ್ ಎಲ್ಲ ಇಷ್ಟ ಪ್ರಫುಲ್ಗೆ. ಸೊ ವೈಶಾಲಿನೋ ಬ್ಲೂ ಮೂನೋ ಯಾವುದಾದ್ರೂ ಒಂದು, ನನಗೂ ಗೊತ್ತಿಲ್ಲ, ನೋಡೋಣ ಯಾವುದಾದ್ರೆ ಅದು. ಸೊ ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ತುಂಬ ದಿನ ಆದಮೇಲೆ. ಸೊ ಈವ್ನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ ಮಿರಾಕಲ್ ಟಚ್ಚು ಗಾಯತ್ರಿ ಟಾಕೀಸ್ ಮುಂದೆನೇ ಇದೆ, ಮೇಲ್ಗಡೆ ನಿಮಗೆ ಫಸ್ಟ್ ಫ್ಲೋರಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿದೆ, ವೀಡಿಯೋಸ್ ನೋಡಿರೋರಿಗೆ ಗೊತ್ತಾಗುತ್ತೆ ಹೆಂಗಿದೆ. ಒಳಗಡೆ ಇಂಟೀರಿಯರು ಅಷ್ಟೇ, ಅವ್ರ ಸರ್ವಿಸ್ ಕೂಡ ಅಷ್ಟೇ ಸಕ್ಕತ್ತಾಗಿದೆ, ಎರಡೂ ಸೂಪರ್ ಅಂತಲೇ ಹೇಳ್ಬೋದು. ಸೊ ಕಾಂಟ್ಯಾಕ್ಟ್ ಮಾಡಿ, ಆ ವಿಡಿಯೋದಲ್ಲಿ ಎಲ್ಲ ಡೀಟೇಲ್ಸು ಹೇಳಿದ್ದೀನಿ, ಹೆಂಗೆ ಹೆಂಗೆ ಏನೇನಿರುತ್ತೆ ಅಂತ. ಸೊ ಹೋಗಿ ವಿಡಿಯೋ ನೋಡಿ, ನೀವು ಯಾರೆಲ್ಲ ನೋಡಿಲ್ವೋ. ಸೊ ಹಾಲು ಬಿಸಿ ಮಾಡಿದ್ದಾಯಿತು, ಇದಕ್ಕೊಂದು ಸ್ವಲ್ಪ ಜಾಗರಿ ಪೌಡರ್ ಹಾಕ್ಬಿಡ್ತೀನಿ, ಅಂದರೆ ಡ್ರೈ ಫ್ರೂಟ್ಸ್ ಪೌಡರ್ ಹಾಕಿ ಮಕ್ಳಿಗೆ ಕೊಡ್ತೀನಿ. ಸೊ ಇವತ್ತು ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ಮೊನ್ನೆ ಡಿಂಕುಗೆ ಟ್ಯಾಬ್ಲೆಟ್ ತರೋಣ ಅಂತ ಹೋಗಿದ್ರೆ ಅಲ್ಲೂ ಬಿಡಲಿಲ್ಲ.
ಪೆಟ್ಟಾಯ್ ತೊಗೊಂಡು ಬಂದಿದ್ದಾಳೆ ಲಶಿಕಾ. ಹೆಣ್ಣಿದು ಮ ನಾಯಿಗಳಿಗೆ ತುಂಬ ಇಷ್ಟ ಆಗುತ್ತೆ. ನಾಯಿಗೆ ಕೊಡು ಅಂದರೆ ಕೊಡಲ್ಲ, ಡಿಂಕುಗೆ. ಅವಳು ಇಟ್ಕೊಂಡು ಆಟ ಆಡೋದು, ಯಾವಾಗಲೂ ಪಕ್ಕದಲ್ಲಿ ಮಲಗಿಸ್ಕೊಳ್ಳೋದು, ಕೈಯಲ್ಲೇ ಇಟ್ಕೊಂಡಿರ್ತಾಳೆ, ಹಂಗೆ ಐತೆ ಸೌಂಡು. ಲಶಿ ನೋಡಿ ಸೈಕ್ಲಿಂಗ್ ಫುಲ್ ಮಲ್ಕೊಂಬಿಟ್ಟಿದ್ಲು ಇವತ್ತೆಲ್ಲ. ಮೆತ್ತಗೆ ಕ್ರಾಸ್ ಮಾಡ್ಕೊ ಲಶಿ, ಕ್ರಾಸ್ ಲಶಿ, ಕ್ರಾಸ್ ಕ್ರಾಸ್, ಮೆಲ್ಲಗ ಸ್ಲೋ. ನೀನು ಬರಿಯೋಗೋ. ಇದು ನೋಡಿ ಗರಿ ಹೆಂಗ್ ಬಿದ್ದುಬಿಟ್ಟಿದೆ ವೈರ್ ಮೇಲೆ. ಅಲ್ಲಿತ್ತದು ಗಾಳಿಗೆ ಹಿಂಗೆ ಸರ್ಕೊಂಡು ಬಂದಿದೆ ಇಲ್ಲಿವರೆಗೂ. ಅದು ತೆಗಿಯೋಕ್ಕೂ ಭಯ ಆಗುತ್ತೆ. ಅದಾಗದೇನೆ ಬೀಳಬೇಕು, ಇಲ್ಲ ಇಲ್ಲಿಂದ ಕಡ್ಡಿ ಹಾಕಿದ್ರೆ ಬರುತ್ತೆ. ಇಡ್ ಕಡ್ಡಿ ಎತ್ತೆ ಒತ್ತುಂದು ಬಾಬು, ಖುಷಿ ಎತ್ತೆ కింద నుంచి పడుతుంది ఆ పక్క.
ಕಡ್ಡಿಗೆ ಶಾಕ್ ಉಂಟದ.
ವುಡ್ಡು ಕಡ್ಡಿಲಿ ಏನಾಗಲ್ಲ. ಬಾ, ಏನು ಬರೀತಿದೀಯಾ?
ಹಿಂದೆ.
ಅದೇ ಏನು?
ಬಾರ ಕಡೆ.
ಬಾರಕ್ಕಡಿ ಕಾಗುಣಿತ. ಯಾಕೋ ಏಮಚ್ಚ ಇವನ್ ಸ್ನಾನ ಮಾಡ್ಕೊಂಡು ಎಗರಾಡಿದ್ದು ಎಗರಾಡಿದ್ದು ಡಿಂಕು. ತುಂಬಾ ದಿನ ಆಗಿತ್ತು ಆ ನಾನ್ ಚಿಕನ್ ತಿಂದೆಲ್ಲೂ ಕೂಡ ತುಂಬಾ ದಿನ ಆಗಿತ್ತು. ಶ್ರಾವಣದಲ್ಲಿ almost one and half month ನಾನು ತಿಂದಿಲ್ಲ ಗಣೇಶ ಹಬ್ಬ ಆಗೋವರೆಗೂ. ಎಗ್ಗು ಕೂಡ ಮುಟ್ಟಿರ್ಲಿಲ್ಲ. ಸರಿ ಅನ್ಬಿಟ್ಟು ಆ, ನಾನು ಸ್ವಲ್ಪ ಬೆಳಗ್ಗೆಯಿಂದ ಬ್ಯುಸಿ ಇದ್ದೆ, ಹಾಗಾಗಿ ನಾನ್ ವೆಜ್ ಕೂಡ ಮಾಡಕ್ಕಾಗ್ಲಿಲ್ಲ ಬೆಳಗ್ಗೆ. ಹಾಗಾಗಿ ಆ ರೆಸ್ಟೋರೆಂಟ್ಗೆ ಹೋದ್ವಿ. ಇದು ಬಂದು ಬ್ಲೂ ಮೂನು. ನನ್ಗೆ ತುಂಬಾ ಇಷ್ಟ ಆಗುತ್ತೆ ಬ್ಲೂ ಮೂನು. ಸೊ ನುರಾನಿ ಚೆನ್ನಾಗಿರುತ್ತೆ, ಬಟ್ ಅದು ತುಂಬಾ ಸ್ಪೈಸಿ. ಆ ಇನ್ನ ಪ್ರಫುಲ್ ಎಲ್ಲ ತಿನ್ನಲ್ಲ, ತುಂಬಾ ಖಾರ ಆಗುತ್ತೆ ಅಂದ್ಬಿಟ್ಟು ಚಿಕನ್ ಲಾಲಿಪಾಪು ಮತ್ತೆ ಫಿಶ್ ಫ್ರೈ ಆರ್ಡರ್ ಮಾಡಿದ್ವಿ ಎಲ್ರಿಗೂ ಒಂದೊಂದು. ಮತ್ತೆ ಚಿಕನ್ ಲಾಲಿಪಾಪ್ ಒಂದು ಅಂಡ್ ಹಾಗೆ ಚಿಕನ್ ಬಿರಿಯಾನಿ. ಅಪ್ಪ ಮಟನ್ ತಿನ್ನಲ್ಲ ಆಚೆ, ಸೊ ಮಟನ್ ತಿನ್ನಲ್ಲ ಅವರು. ರೋಟಿ ಮತ್ತೆ ಅದಕ್ಕೆ ಕಾಜು ಮಸಾಲ ಟ್ರೈ ತಿಂದ್ರು. ಅಂಡ್ ಹಾಗೆ ಇದಕ್ಕೆ ಲೈಮ್ ಸೋಡಾ ಕೂಡ ತಗೊಂಡ್ವಿ ನಾವು. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಬ್ಲೂ ಮೂನ್ ಅಲ್ಲಿ. ಬ್ಲೂ ಮೂನ್ ಬಂದು ನಿಮ್ಗೆ ಬಿ ಎಚ್ ರೋಡ್ ಮುಂದೆನೆ ಗಾಯತ್ರಿ ಥಿಯೇಟರ್ ಪಕ್ಕ ಸಿಗುತ್ತೆ. ನನ್ಗೆ ಚಿಕನ್ ತಿನ್ನೋವಾಗ ಇಲ್ಲ ಫಿಶ್ ತಿನ್ನೋವಾಗ ಲೈಮ್ ಸೋಡಾ ಇಲ್ಲ ಲೈಮ್ ಜ್ಯೂಸ್ ಇರ್ಲೇಬೇಕು. ನನಗೆ ತುಂಬಾ ಇಷ್ಟ ಅವೆರಡು ಕಾಂಬಿನೇಷನ್. ಅಂಡ್ ಲಶಿಕಾ ಕೂಡ ಯಾವ ಕಲರ್ ಇದು ಸ್ಟ್ರಾ, ಆ ಕಲರ ಈ ಕಲರ ಅಂತ ಕೇಳ್ತಾ ಇದ್ಲು. ಅವಳಿಗೂ ಚಿಕನ್ ಲಾಲಿಪಾಪ್ ಅಂದ್ರೆ ಇಷ್ಟ, ನನ್ಗೂ ಕೂಡ ಇಷ್ಟ. ಯಾರಿಗ ಇಷ್ಟ ಇರಲ್ಲ ಅಲ್ವಾ chicken lollipop? So my favourite ಅಂತಾನೆ ಹೇಳ್ಬೋದು. ಆಚೆ ಹೋದ್ರೆ ಜಾಸ್ತಿ ಸ್ಟಾರ್ಟರ್ಸ್ ಅಲ್ಲಿ ಚಿಕನ್ ಅಂದ್ರೆ ಚಿಕನ್ ಲಾಲಿಪಾಪೇ ಸ್ಟಾರ್ಟರ್ ಇದು ಆರ್ಡರ್ ಮಾಡೋದು. ಚೆನ್ನಾಗಿರತ್ತೆ ಚಿಕನ್ ಲಾಲಿಪಾಪ್ ಅಲ್ಲಿ. ಸೊ ಊಟ ಮುಗಿಸ್ಕೊಂಡು ಮನೆಗ್ ಬಂದು ಆ, ಮಲ್ಕೊಂಡಿದ್ದಾಯ್ತು. ತುಂಬಾ ಸ್ಟ್ರೈನ್ ಬೇರೆ ಆಗೋಗಿತ್ತು. ಅಂಡ್ ಬೆಳಗ್ಗೆ ಎದ್ದು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಗೆ ಆ
ತಿಂಡಿ ಮಾಡ್ತಾ ಇದ್ದೀನಿ ನಾನು ಇವಾಗ. ಸೊ ಇಡ್ಲಿ ಆ, ರುಬ್ಬಿಟ್ಟಿದ್ವಿ. ಸೊ ಇಡ್ಲಿಗೆ ಹಾಕಿಡ್ತಾ ಇದ್ದೀನಿ. ಇಡ್ಲಿ ಒಂದ್ ವೀಕ್ ಇದ್ರೆ ದೋಸೆ ಒಂದ್ ವೀಕ್ ಇದ್ದೇ ಇರುತ್ತೆ ನಮ್ಮ ಮನೆಯಲ್ಲಿ. ಸೊ ನನ್ ಕೂದ್ಲಂತೂ ಎಷ್ಟು ಸಾಫ್ಟ್ ಆಗಿ ಕಾಣಿಸ್ತಿದೆ ಅಲ್ವಾ? ಹಂಗೆ ಹೇರ್ ಸ್ಪಾ ಮಾಡಿಸ್ಕೊಂಡ್ರೆ ಹಾಗೆ ತುಂಬಾ ಸಾಫ್ಟ್ ಸಾಫ್ಟ್ ಆಗಿ ಸಕ್ಕತ್ತಾಗಿರುತ್ತೆ ಟಚ್ ಮಾಡ್ಕೊಳ್ಳೋದಿಕ್ಕೂ ಕೂಡ.
ಫ್ರೆಂಡ್ಸ್ ನೋಡಿ, ನಂದು ಆ್ಯಸ್ ಯೂಶುವಲ್ ರೆಗ್ಯುಲರ್ಗಿಂತ ಸೊ ಫೇಸ್ ಒಂದು ಸ್ವಲ್ಪ ಗ್ಲೋನೇ ಇದೆ, ಸ್ವಲ್ಪ ಅನ್ನೋದಕ್ಕಿಂತ ಜಾಸ್ತಿನೇ ಇದೆ. ಸೊ ರೆಗ್ಯುಲರ್ ಇಷ್ಟೊಂದಿರಲಿಲ್ಲ, ಡಲ್ ಆಗ್ತಾ ಹೋಗ್ತಿರುತ್ತಲ್ವ, ತುಂಬ ಗ್ಲೋ ಇದೆ. ಆ್ಯಂಡ್ ಹೇರ್ಸ್ ಮಾತ್ರ ಸಕ್ಕತ್ತಾಗಿದೆ ಗೊತ್ತಾ, ಸಾಫ್ಟ್, ಫುಲ್ಲು ಸ್ಮೂತಾಗಿದೆ. ಆ್ಯಂಡ್ ಡ್ಯಾಂಡ್ರಫ್ ಕೂಡ ಇಲ್ಲ. ಸೊ ಅಷ್ಟು ಸಾಫ್ಟ್ ಸಾಫ್ಟಾಗಿದೆ. ಹಿಂಗೆ ಟ್ರಿಪ್ಗಾದರೆ ಈ ಥರ ಫ್ರೀ ಹೇರ್ಸ್ ಬಿಟ್ಕೊಂಡು ಹೋಗ್ಬೋದು, ಬಟ್ ಆಫೀಸ್ಗಲ್ವಾ ಫುಲ್ಲು ಹಾಳಾಗ್ಬಿಡುತ್ತೆ ಕೂದಲು ಟ್ರಾವೆಲಿಂಗ್ ಮಾಡ್ತಾ. ಸೊ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ. ಇನ್ನೂ ಅದರ ಅರೋಮಾ ಹಾಗೇ ಇದೆ ನಿನ್ನೆಯಿಂದನೂ. So two days hair spa ಆದಮೇಲೆ ಟೂ ಡೇಸ್ವರೆಗೂ ಏನೋ ಮತ್ತೆ ಹೆಡ್ ಬಾತ್ ಮಾಡಬಾರ್ದು, ಯಾವುದೇ ರೀತಿ ಆಯಿಲ್ನ ಅಪ್ಲೈ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಈ ಥರ ನೋಡಿ ಸಕ್ಕತ್ತಾಗಿದೆ, ಸಾಫ್ಟಾಗಿ ಆಗಿದೆ ತುಂಬ. ಆ್ಯಂಡ್ ಫೇಸ್ ಕೂಡ ಅಷ್ಟೇ ತುಂಬ ಗ್ಲೋ ಇದೆ, ನೋಡ್ತಿದ್ದೀರಲ್ಲ ರೆಗ್ಯುಲರ್ಗೂ ಇವಾಗಲೂ. ಸೊ ನಾನು ಓಡ್ತಾ ಇದ್ದೀನಿ ಆಫೀಸ್ಗೆ, ಲೇಟ್ ಆಗಿದೆ. ಸೊ ಒಂದು ಸ್ವಲ್ಪ ಕ್ಲಿಪ್ ಹಾಕ್ಕೊಂಡು ಓಡ್ತೀನಿ, ನಾನು ಮತ್ತೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಅಂಡ್ ಇದು ಕ್ರಿಕೆಟ್ಗೆ ಕರ್ಕೊಂಡ್ ಬರಕ್ಕೆ ಅಂತ ಹೋಗಿದ್ದೆ. ಚಂದ್ರ ನೋಡಿ ಸಕ್ಕದಾಗಿ ಫುಲ್ ಮೂನ್ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇತ್ತು. ಹಂಗಾಗಿ ಒಂದೇ ಒಂದ್ ಕ್ಯಾಪ್ಚರ್ ಮಾಡ್ಕೊಂಡೆ. ಹಾಗೆ ಬರ್ತಾ ಗಣೇಶನ್ ಮೆರವಣಿಗೆ ಆಗ್ತಾ ಇತ್ತು. ಎಲ್ಲಿಂದ ತರ್ತಿದ್ರೋ ಗೊತ್ತಿಲ್ಲ, but full M G road ಇಂದಾನು ತರ್ತಾ ಇದ್ರು. ಅಲ್ಲಿಂದ ಫುಲ್ ಎಸ್ ಐ ಟಿ ವರ್ಗೂ ಮೆರವಣಿಗೆ ಮಾಡ್ಕೊಂಡ್ ಬರ್ತಾ ಇದ್ರು. ನಾನು ಪಿಕಪ್ ಮಾಡ್ಕೊಳ್ಳೋವಾಗ ಎಸ್ ಪಿ ಆಫೀಸ್ ಹತ್ರ ಇದ್ರು. ಆಮೇಲೆ ಹೋಗಿ ನೋಡ್ಕೊಂಡ್ ಬರೋಣ ಹತ್ರದಿಂದ ಅಂತ ಹೋಗಿ ಹೋಗ್ತಾ ಇದ್ವಿ. ಇದು ಮನೆಗೆ ಹೋಗ್ತಾ ಪ್ರಫುಲ್ನ ಪಿಕ್ ಮಾಡ್ಕೊಂಡು ಹೋಗ್ತಾ ಇದ್ದೆ ಕ್ರಿಕೆಟ್ ಇಂದ. ಸೊ ಇದೊಂದು ಕ್ಲಿಪ್ಪಿಂಗ್ ತಗೊಂಡಿದೀನಿ, ತುಂಬಾ ಚೆನ್ನಾಗಿತ್ತು. ಆ ಡಿ ಜೆ, ಆ ಲೇಸರ್ ಸೆಟ್ ಎಲ್ಲ ಹಾಕಿದ್ರು. ಸೊ ಅದನ್ನು ಕೂಡ ನೋಡ್ಕೊಂಡು ಹೋಗಿ ಮತ್ತೆ ಬ್ಯಾಗ್ ಎಲ್ಲ ಇಟ್ಟು ಮತ್ತೆ ನೋಡಕ್ಕೆ ಅಂತ ಬಟ್ವಾಡಿಗೆ ಬಂದ್ವಿ. ಎಸ್ ಐ ಟಿಗೆ ಕ್ರಾಸ್ ಆಗೋಯ್ತು, ಅದು ಒಳಗಡೆ ಹೋಯ್ತು. ಸೊ ಅಲ್ಲೇ ನಿಂತ್ಕೊಂಡು ಸುಮಾರು ಒಂದ್ ಅರ್ಧ ಗಂಟೆ ಇದ್ದು ಗಣೇಶನ ನೋಡಿ, ಡಿ ಜೆ ಎಲ್ಲ ನೋಡಿ, ಲೇಸರ್ ಲೈಟ್ಸು, ಆ ಡ್ರಮ್ಸು, ಆ ಡ್ಯಾನ್ಸ್ ಆಡೋದು, ಪಟಾಕಿ ಹೊಡಿಯೋದು ಎಲ್ಲ ನೋಡ್ಕೊಂಡು ನಾನು ಪ್ರಫುಲ್ ಮಾತ್ರನೇ ಹೋಗಿ ನೋಡ್ಕೊಂಡ್ ಬಂದ್ವಿ. ಸೊ ಲಶಿಕಾ ಮಲ್ಕೊಂಡಿದ್ಲು, ಇನ್ನ ಸೌಂಡ್ಸ್ ಬೇರೆ ತುಂಬಾ ಇರುತ್ತೆ ಅಲ್ವಾ, ಹಂಗಾಗಿ ಅವಳನ್ನೇನ್ ನಾನ್ ಕರ್ಕೊಂಡ್ ಹೋಗ್ಲಿಲ್ಲ. ಸರಿ ಪ್ರಫುಲ್ಗಾದ್ರೂ ತೋರ್ಸೋಣ ಅನ್ಬಿಟ್ಟು ಹೋದ್ವಿ.
ಸುಮ್ನೆ ಮಗ ಮನೆಗ್ ಹೋಗೋಣ ಅಂತ ಅನ್ಕೊಂಡೆ. ಅದು ನೋಡಿದ್ಮೇಲೆ ಇಲ್ಲ, ಮತ್ತೆ ಒಂದ್ಸಲಿ ಬಂದ್ ನೋಡ್ಲೇಬೇಕು ಅಂತ ಬ್ಯಾಗ್ ಇಟ್ಟು ಬಂದ್ವಿ. ಕರೆಕ್ಟ್ ಆಗಿ ಬಂದ್ವಿ ನಾವು. ಎಸ್ ಐ ಟಿ ಇದ್ರ ಮುಂದೆ ದೇವ್ರು ಕೂಡ ಕರೆಕ್ಟ್ ಆಗಿ ಬಂತು. ಅಂಡ್ ಇಲ್ಲಿ ಡಿ ಜೆ ಲೇಸರ್ ಸೆಟ್ ಎಲ್ಲ ಇತ್ತು. ಸಾಂಗ್ಸ್ ಎಲ್ಲ ಹಾಕಿದ್ರೆ ಕಾಪಿರೈಟ್ ಆಗ್ಬಿಡುತ್ತೆ, ಹಂಗಾಗಿ <laughs> ಮ್ಯೂಟ್ ಮಾಡ್ಬಿಟ್ಟಿದೀನಿ, ವಾಯ್ಸ್ ಓವರ್ ಕೊಡ್ತಾ ಇದೀನಿ. ಅಷ್ಟಿಂದ ಎಲ್ಲಿವರೆಗೂ ಮೆರವಣಿಗೆ ಮಾಡ್ತಿದ್ದಾರೆ ನೋಡಿ. ರೋಡ್ ರೋಡ್ ಬ್ಲಾಕ್ ಎಲ್ಲ ಮಾಡ್ಬಿಟ್ಟು ಒಂದ್ ಸೈಡೇ ಬಿಡ್ತಾ ಇದ್ರು ವೆಹಿಕಲ್ಸ್ ನ. ಫುಲ್ ಉದ್ದಕ್ಕೂ ಡ್ಯಾನ್ಸ್ ಮಾಡ್ಕೊಂಡು ಇದ್ದಾರೆ. ಇಷ್ಟ ನಾವು ಗಣೇಶ ಹಬ್ಬದಲ್ಲಿ ಸಖತ್ತಾಗಿ ಎಂಜಾಯ್ ಮಾಡ್ಬೋದು ಅಂದ್ರೆ ಈ ಗಣೇಶ ಹಬ್ಬದಲ್ಲಿ ದೀಪಾವಳಿ ಟೈಮಲ್ಲೇ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಅದ್ರಲ್ಲೂ ಗಣೇಶ ಹಬ್ಬದಲ್ಲಿ ಮಕ್ಳು ದೊಡ್ಡೋರು ಎಲ್ಲಾರು ಕೂಡ ಎಂಜಾಯ್ ಮಾಡ್ಬೋದು. ಅಷ್ಟ್ ಚೆನ್ನಾಗಿರುತ್ತೆ ನೋಡಿ. ಎಷ್ಟುವರೆಗೂ ಡ್ಯಾನ್ಸ್ ಮಾಡ್ಕೊಂಡೇ ಇದಾರೆ. ಅಷ್ಟು ಉದ್ದ ಫುಲ್ ಟ್ರಾಫಿಕ್, ಫುಲ್ ರೋಡ್ ಅಲ್ಲೆಲ್ಲ ಫುಲ್ ಅಷ್ಟು ಉದ್ದ ಮಾಡ್ಕೊಂಡು ಬರ್ತಿದ್ದಾರೆ. ಅಂಡ್ ನಾವು ಇವಾಗ ಮನೆಗೆ ಹೋಗಿ ಬಂದ್ವಿ. ಆ ನೋಡ್ತಾ ಇದ್ದೀರಲ್ಲ, ಫುಲ್ ಸಿಕ್ಕಾಪಟ್ಟೆ ಸೌಂಡ್ ಇತ್ತು. ಒಂಥರ ಹಾರ್ಟೆ ಒಂಥರ ಡಗ್ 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 ಅಂತ ಇತ್ತು. ಇನ್ನು ಫುಲ್ ಅಲ್ಲಿ ಜನ ಎಲ್ಲ ಮುತ್ಕೊಂಡ್ಬಿಟ್ರು ಬಟ್ವಾಡಿ ಕಡೆಗೆ. ಅಷ್ಟು ಜನ ಬಂದ್ಬಿಟ್ರು. ಅಲ್ಲೆಲ್ಲ ಇರ್ಲಿಲ್ಲ ಅಷ್ಟೊಂದು. ಎಸ್ ಪಿ ಆಫೀಸ್ ಹತ್ರ, ಎಂ ಜಿ ರೋಡು ನಾನು ಹೋಗಿದ್ನಲ್ಲ ಅಲ್ಲಿವರೆಗೂ ಏನ್ ಇರ್ಲಿಲ್ಲ.
ಆಮೇಲೆ ಬರ್ತಾ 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 ಬಿ ಎಚ್ ರೋಡ್ ಫುಲ್ಲು ಜನ ಆಗ್ಬಿಟ್ರು. ಅದ್ರಲ್ಲೂ ಬಟ್ವಾಡಿ ಕಡೆ, ನಮ್ದ್ ಇದ್ ಕಡೆ ಫುಲ್ ಜನ ನೋಡಿ, ಎಷ್ಟು ಜನ, ರೋಡ್ ರೋಡೇ ಬ್ಲಾಕ್ ಆಗ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇದ್ರು. ಆ ಲೇಸರ್ ಲೈಟು, ಆ ಸೌಂಡು, ಪಾಸ್ ಸಿಕ್ಕಾಪಟ್ಟೆ ಸೌಂಡ್ ಇದೆ ಅದಂತೂ. ಚಿಕ್ಕ ಮಕ್ಳನ್ನ ಕರ್ಕೊಂಡ್ ಬಂದ್ರೆ ಮುಗೀತು ಕತೆ. ನಮ್ಗೆ ಒಂಥರ ಡಗ್ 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 ಅಂತಿತ್ತು ಹಾರ್ಟ್ ಎಲ್ಲ. ಆಮೇಲೆ ಅದು ಎಸ್ ಐ ಟಿ ಒಳಗಡೆ ಹೋಗ್ತಿದೆ, ಗಂಗೋತ್ರಿ ರೋಡು, ತುಮಕೂರಲ್ಲಿ ಇರೋರಿಗೆ ಗೊತ್ತಿರುತ್ತೆ. ಸೊ ತುಂಬಾ ಶಿವಕುಮಾರ್ ಸ್ವಾಮೀಜಿ ಫೋಟೋ ಆಗಿರ್ಬೋದು, ಬಾಲಗಂಗಾಧರ್ ತಿಲಕ್ ಫೋಟೋ ಆಗಿರ್ಬೋದು, ಸೊ ಪ್ರತಿ ಬೇರೆ ಡ್ರಮ್ ಸೆಟ್ ಒಂದ್ ಎರಡ್ ಮೂರ್ ತರ ಇತ್ತು. ಸೊ ಎಲ್ಲಾನು ಚೆನ್ನಾಗ್ ಮಾಡಿದ್ರು.
ಸ್ವಾಮಿ ಮುಖೋ ಗಣೇಶ.